ಖರ್ಗೆ ಅವರು ದಲಿತ ಸಮುದಾಯದಿಂದ ಬಂದವರು. ಆ ಕಾರಣಕ್ಕಾಗಿಯೇ BJP ಮತ್ತು BJP ಯ ಭಕ್ತರಿಂದ ಖರ್ಗೆ ಕುಟುಂಬದ ವಿರುದ್ಧ ಬಣ್ಣ, ಜಾತಿ ಆಧಾರದ ಮೇಲೆ ನಿರಂತರವಾಗಿ ದಾಳಿಗಳು ನಡೆಯುತ್ತಲೇ ಇವೆ. ಇದು ದ್ವೇಷ ಮಾತ್ರವಲ್ಲ, ಸಾಮಾಜಿಕ ನ್ಯಾಯದ ವಿರುದ್ಧದ ವಿಕೃತಿಯೂ ಆಗಿದೆ. ವೀಕ್ಷಕರೇ ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಮನೋಜ್. ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಉಸಿರಾಟದ ಸಮಸ್ಯೆಯಿಂದಾಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಅವರಿಗೆ ಫೇಸ್ ಮೇಕರ್ ಅಳವಡಿಸುವ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ. ಅವರ ಆರೋಗ್ಯ ಸ್ಥಿರವಾಗಿದ್ದು ಮನೆಗೂ ಹೋಗಬಹುದು ಎಂದು ವೈದ್ಯರು ಹೇಳಿದ್ದಾರೆ. ಇದೇ ಹೊತ್ತಿನಲ್ಲಿ BJP ಗರ ರಾಜಕೀಯ ವಿಕೃತಿ ಮತ್ತು ನಂಜಿನ ಮನಸ್ಥಿತಿ ಮತ್ತೊಮ್ಮೆ ದೇಶದ ಎದುರು ಅನಾವರಣಗೊಂಡಿದೆ. ಅನಾರೋಗ್ಯವನ್ನು ಅಪಹಾಸ್ಯ ಮಾಡುವ, ಸಾವನ್ನೂ ಬಯಸುವ BJP ಬೆಂಬಲಿಗರು ದೇಶದ ಮುಂದೆ ಬೆತ್ತಲಾಗಿದ್ದಾರೆ. ದ್ವೇಷವೆಂಬ ನಂಜು ಭಾರತದ ರಾಜಕಾರಣದ ರಕ್ತದಲ್ಲಿಯೇ ಬೆರೆತು ಹೋಗಿದೆ ಎಂಬ ಮಾತುಗಳು ಆಗಾಗ್ಗೆ ಕೇಳಿಬರ್ತವೆ. ಅದು ಪ್ರಧಾನಿ ಮೋದಿ ಆಡಳಿತದಲ್ಲಿ ಅತ್ಯಂತ ಕೀಳು ಮಟ್ಟಕ್ಕೆ ಇಳಿದಿದೆ. ಮೋದಿ ಭಕ್ತರು ಮತ್ತು BJP ಬೆಂಬಲಿಗರ ವಿಷಪೂರಿತ ವಿಕೃತಿಯು ಎಲ್ಲ ಎಲ್ಲೆಗಳನ್ನು ಮೀರಿದೆ. ಅದು ಖರ್ಗೆ ಅವರ ಅನಾರೋಗ್ಯದ ವಿಚಾರದಲ್ಲಿ ಬಟಾಬಯಲಾಗಿದೆ. ಖರ್ಗೆ ಅವರು ಅನಾರೋಗ್ಯಕ್ಕೆ ತುತ್ತಾಗಿರುವುದನ್ನು BJP ಗರು ರಾಜಕೀಯವಾಗಿ ನೋಡ್ತಿದ್ದಾರೆ. ಪ್ರಧಾನಿ ಮೋದಿ ಅವರನ್ನ Congress ನಾಯಕರು ನಿರಂತರವಾಗಿ ದೂಷಿಸುತ್ತಿದ್ದರು. ಅವರಿಗೆ ನವರಾತ್ರಿಯ ದಿನಗಳಲ್ಲಿ ತಕ್ಕ ಶಾಸ್ತಿಯಾಗಿದೆ. ದುರ್ಗೆಯು ಖರ್ಗೆ ಅವರನ್ನ ತನ್ನಲ್ಲಿಗೆ ಕರೆದೊಯ್ಯುತ್ತಿದ್ದಾಳೆ ಎಂಬಂಥ ಕೀಳು ಅಭಿರುಚಿಯಿಂದ ಪೋಸ್ಟ್ ಮಾಡುತ್ತಿದ್ದಾರೆ, ವಿಕೃತಿಯನ್ನ ಮೆರೆಯುತ್ತಿದ್ದಾರೆ. ಬೇಗ ಸಿಹಿ ಸುದ್ದಿ ಬರಲಿ ದುರ್ಗಾ ತಾಯಿ, ದೇವರೇ ಇವನನ್ನ ಬೇಗ ಮೇಲಕ್ಕೆ ಕರೆದುಕೋ, ತುಂಬಾ ಸಂತೋಷದ ವಿಷಯ. ಪವಿತ್ರ ನವರಾತ್ರಿಯಲ್ಲಿ ದುಷ್ಟಶಕ್ತಿ ತೊಲಗಲಿ. ಮೋದಿಗೆ ಯಾರು ಶಾಪ ಹಾಕಬೇಡಿ, ಅವರಿಗೆ ಶಾಪ ಹಾಕಿದರೆ ದುಷ್ಪರಿಣಾಮ ಬೀಳತ್ತೆ. ನವರಾತ್ರಿಯಲ್ಲಿ ಮಹಿಷಾಸುರನ ಸಂಹಾರ ಆಗಿತ್ತು, ನವರಾತ್ರಿಯಲ್ಲಿ ಕೆಟ್ಟದ್ದು ಇರಬಾರದು ಅಂತ ತಾಯಿ ಚಾಮುಂಡೇಶ್ವರಿ ಬಯಸಿದ್ದಾಳೆ ಅನಿಸುತ್ತೆ ಎಂದೆಲ್ಲ BJP ಬೆಂಬಲಿಗರು ಮತ್ತು ಮೋದಿ ಭಕ್ತರು ತಮ್ಮಲ್ಲಿರುವ ದ್ವೇಷವನ್ನ ಹೊರಹಾಕುತ್ತಿದ್ದಾರೆ. BJP ಗರ ಇಂತಹ ವಿಕೃತ ಮನೋಭಾವ ಬಹಿರಂಗವಾಗುವುದು ಇದೇ ಮೊದಲೇನೂ ಅಲ್ಲ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ BJP ಸಂಸದ ಪರ್ವೇಶ್ ವರ್ಮಾ ಮತ್ತು ಶಾಸಕ ನಂದಕಿಶೋರ್ ಗುರ್ಜರ್ ಅವರು Congress ನಾಯಕರ ವಿರುದ್ಧ ಇಂತಹದೇ ದ್ವೇಷ ಭಾಷಣ ಮಾಡಿದ್ರು. ಅವರಿಬ್ಬರ ವಿರುದ್ಧ Congress ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ಇದೇ ರೀತಿ Rahul Gandhi ಅವರ ವಿರುದ್ಧ BJP ನಾಯಕ ಸಚಿವ ರವನೀತ್ ಸಿಂಗ್ ಬಿಟ್ಟು ಅವರು ಪಂಜಾಬ್ನಲ್ಲಿ ಗಾಂಧಿ ಕುಟುಂಬದ ಕಾರಣದಿಂದಾಗಿ ನಮ್ಮ ಪೀಳಿಗೆ ನಾಶವಾಗಿದೆ, ಅವರು ಪಂಜಾಬನ್ನ ದಹಿಸಿದ್ದಾರೆ, Rahul Gandhi ನಂಬರ್ ಒನ್ ಆತಂಕವಾದಿ ಎಂದು ವಾಗ್ದಾಳಿ ನಡೆಸಿದರು. BJP ನಾಯಕರು, ಕಾರ್ಯಕರ್ತರು ಹಾಗೂ ಬೆಂಬಲಿಗರ ದ್ವೇಷಪೂರಿತ ಹೇಳಿಕೆಗಳು, ಕಮೆಂಟ್ಗಳು ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರಲ್ಲಿ ಹೆಚ್ಚಾಗಿವೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಈವರೆಗೆ ದ್ವೇಷ ಭಾಷಣಕ್ಕೆ ಸಂಬಂಧಿಸಿದಂತೆ BJP ನಾಯಕರ ವಿರುದ್ಧ ಸುಮಾರು ಆರುನೂರ ಐವತ್ನಾಲ್ಕು ಪ್ರಕರಣಗಳು ದಾಖಲಾಗಿವೆ ಎಂದು ವರದಿಯಾಗಿದೆ. ಖರ್ಗೆ ಅವರು ದಲಿತ ಸಮುದಾಯದಿಂದ ಬಂದವರು. Congress ನಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿ ದುಡಿದವರು. ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಹಾಗೂ ಲೋಕಸಭೆ, ರಾಜ್ಯಸಭೆಗಳ ವಿಪಕ್ಷ ನಾಯಕನವರೆಗೆ ಬೆಳೆದವರು, ದಲಿತ ಸಮುದಾಯಕ್ಕಾಗಿ ಶ್ರಮಿಸಿದವರು. ಅವರ ಬೆಳವಣಿಗೆಯು ಮನುವಾದಿ ಸಿದ್ಧಾಂತವನ್ನೇ ಜೀವಾಳ ಮಾಡಿಕೊಂಡಿರುವ ಬಿಜೆಪಿಗರಿಗೆ ಸಹಿಸಲು ಸಾಧ್ಯವಾಗ್ತಿಲ್ಲ. ಆ ಕಾರಣಕ್ಕಾಗಿಯೇ ಖರ್ಗೆ ಕುಟುಂಬದ ವಿರುದ್ಧ ಬಣ್ಣ, ಜಾತಿಯ ಆಧಾರದ ಮೇಲೆ ನಿರಂತರವಾಗಿ ದಾಳಿಗಳು ನಡೆಯುತ್ತಲೇ ಇವೆ. ಇದು ದ್ವೇಷ ಮಾತ್ರವಲ್ಲ, ಸಾಮಾಜಿಕ ನ್ಯಾಯದ ವಿರುದ್ಧದ ವಿಕೃತಿಯೂ ಆಗಿದೆ. ಇಂತಹ ವಿಕೃತಿಯ ವಿರುದ್ಧ ವ್ಯವಸ್ಥೆಯು ಕಾನೂನು ಕ್ರಮಗಳನ್ನು ಕೈಗೊಳ್ಳಲೇಬೇಕು. ಆದರೆ ವ್ಯವಸ್ಥೆಯು ಮೌನವಾಗಿದೆ, ವಿಕೃತಿಯನ್ನು ಮೌನವಾಗಿ ಆನಂದಿಸ್ತಿದೆ. ವ್ಯವಸ್ಥೆಯು ಎಚ್ಚೆತ್ತುಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಹರಿಯುತ್ತಿರುವ ದ್ವೇಷದ ಹೊಳೆಯನ್ನು ನಿಯಂತ್ರಿಸದಿದ್ದರೆ ದೇಶದ ಏಕತೆ ಮತ್ತು ಸಾರ್ವಭೌಮತ್ವಕ್ಕೆ ಧಕ್ಕೆಯಾಗಲಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.